Audio Jungle.
ಸರಿಪಡಿಸಬೇಕು, ಅದರಲ್ಲಿ ನಮ್ಮ ಸಮಾಜಕ್ಕಾಗಿರತಕ್ಕಂಥ ಅನ್ಯಾಯವನ್ನ ಖಂಡಿಸ್ತೀವಿ ಅಂತ ಹೇಳಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಅವರ ಮುಖಾಂತರ ಗೌರವಾನ್ವಿತ ರಾಷ್ಟ್ರಪತಿ
ಸರ್ ಏನು ಸರ್ ಏನು ಸರ್
ಹೆಗಡೆಯವರ ನೇತೃತ್ವದಲ್ಲಿ ತಯಾರಿಸಿದಂತ ಹಿಂದುಳಿದ ಆಯೋಗದ ವರದಿಯಲ್ಲಿರುವಂತಹ ಅಂಶಗಳನ್ನ, ಸತ್ಯಾಂಶಗಳನ್ನ ಸರಿಪಡಿಸಬೇಕು, ಅದರಲ್ಲಿ ನಮ್ಮ ಸಮಾಜಕ್ಕೆ ಆಗಿರತಕ್ಕಂಥ ಅನ್ಯಾಯವನ್ನ ಖಂಡಿಸ್ತೀವಿ ಅಂತ ಹೇಳಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿ.
ಈ ಎಲ್ಲ ಜಿಲ್ಲೆಗಳಲ್ಲಿ ಇಪ್ಪತ್ತ್ ಮೂರು ಸಾವಿರ ನಾವು ಲಿಂಗಾಯತ್ ಗಾಣಿಗರಂದ್ರೆ ಇದು ನಿಜವಾಗಿಯೂ ಸತ್ಯಕ್ಕೆ ಅತಿ ದೂರವಾಗಿದೆ. ಇವತ್ತು ನನಗನ್ನಿಸ್ತಾ ಇದೆ, ಬಿಜಾಪುರ ಜಿಲ್ಲೆಯಲ್ಲಿಯೇ ಕನಿಷ್ಠ ಎರಡು ಲಕ್ಷ ಗಾಣಿಗರಿದ್ದೇವೆ. ಅದೇ ರೀತಿ ಬಾಗಲಕೋಟೆ ಜಿಲ್ಲೆಯಲ್ಲಿಯೂ ಎರಡು ಲಕ್ಷ, ಇದೇ ಅವಳಿ ಜಿಲ್ಲೆಯಲ್ಲಿ ನಾಲ್ಕು ಲಕ್ಷ ಜನ ಗಾಣಿಗರಿದ್ದೇವೆ. ಅದೇ ರೀತಿ ಗುಲ್ಬರ್ಗದ ಜೇವರ್ಗಿ ತಾಲೂಕು ಇರ್ಬೋದು, ಅಫಜಲ್ಪುರ ತಾಲೂಕು ಇರ್ಬೋದು, ಕೊಪ್ಪಳ ಜಿಲ್ಲೆ ಇರ್ಬೋದು, ಹಿಂಗೆ ಅನೇಕ ಯಾದಗಿರಿ, ರಾಯಚೂರು, ಪ್ರತಿಯೊಂದು ಜಿಲ್ಲೆಯಲ್ಲಿ ಬೆಲ್ಗಾಮು ಈ ಗಾಣಿಗ ಸಮಾಜ ಇದೆ. ನೀವು ಇದು ಅತಿ ಕಡಿಮೆ ತೋರಿಸಿ ನಮಗೆ ಸಾಮಾಜಿಕ ನ್ಯಾಯವನ್ನು ಕೊಡುವುದರಲ್ಲಿ ಅನ್ಯಾಯವಾಗ್ತಾ ಇದೆ. ಇವತ್ತಿನವರೆಗೆ ಉತ್ತರ ಕರ್ನಾಟಕದ ಲಿಂಗಾಯತ ಗಾಣಿಗರಿಗಾಗ್ಲಿ ಗಾಣಿಗರಾಗ್ಲಿ ನಿಮ್ಮ ಸಮಾಜದ ಅಭಿವೃದ್ಧಿಗಾಗ್ಲಿ ಯಾವುದೇ ಸರ್ಕಾರ ಹತ್ತು ರೂಪಾಯಿ ಅನುದಾನವನ್ನು ಕೊಟ್ಟಿಲ್ಲ.
ನನಗೆ ನೋವಿದೆ. ನಾನು ಸಮಾಜದ ರಾಜ್ಯಾಧ್ಯಕ್ಷನೂ ಹೌದು. ಇವತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಮ್ಮ ಪಕ್ಷದ ನಾಯಕರಿಗೆ, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ. ಸ್ವತಂತ್ರ ಸಿಕ್ಕು ಇಷ್ಟು ದಿನಗಳಾದ್ರೂ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಒಬ್ರು ಸಚಿವರಾಗಿಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ, ರಾಜಕೀಯವಾಗಿ ಗಾಣಿಗ ಸಮಾಜ ಎಷ್ಟೊಂದು ಹಿಂದುಳಿದಿದೆ ಅನ್ನೋದನ್ನ. ಆರ್ಥಿಕವಾಗಿ ನಾವು ಬೆರಳೆಣಿಕೆಯಷ್ಟು ನಗರ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಶ್ರೀಮಂತರು ಇರ್ಬೋದು. ಗ್ರಾಮೀಣ ಭಾಗದಲ್ಲಿ ನಮ್ಮ ಬಡ ಮಕ್ಕಳ ವಿದ್ಯಾರ್ಥಿಯರಿಗೆ ವಿದ್ಯಾರ್ಥಿಗಳಿಗೆ ವ್ಯಾಸಂಗ ಮಾಡ್ಬೇಕಂದ್ರೆ ಒಂದು ವಸತಿ ನಿಲಯಗಳಿಲ್ಲ. ಇಂಥ ಅನೇಕ ತೊಂದರೆಗಳಲ್ಲಿ ನಾವಿದ್ದೇವೆ. ನಮಗೆ ನೀವು ನ್ಯಾಯಯುತವಾಗಿ ಈ ಸಮಾಜ ಎಷ್ಟಿದೆ ಅಂತ ಹೇಳಿ ಅಂಕಿ ಅಂಶವನ್ನು ಕೊಡುವಂದ್ರೆ ನಮ್ಗೆ ಆರು ತಿಂಗಳು ಟೈಮ್ ಕೊಟ್ರೆ ಇಡೀ ರಾಜ್ಯದಲ್ಲಿ ಮನೆ ಮನೆ ಜನಗಣತಿಯನ್ನು ಮಾಡಿ ನಾವೇ ಸರ್ಕಾರಕ್ಕೆ ವರದಿಯನ್ನು ಕೊಡ್ತೇವೆ. ಇಲ್ಲ ಅಂದ್ರೆ ಈ ಕೊಟ್ಟಂತ ವರದಿಯನ್ನ ನೀವು ಮರುಪರಿಶೀಲನೆಗೆ ಹಾಕಿ ಈ ಸಮಾಜಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ತೀರಿ ಅಂತೇಳಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ತಾವು ಹಿಂದುಳಿದ ವರ್ಗದ ನಾಯಕರು, ನಾವು ನಿಮ್ ಜೊತೆಗೆ ಹಿಂದುಳಿದ ವರ್ಗದ ಜನ ಇದ್ದೇವೆ, ನಿಮ್ ಜೊತೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತೀರಿ ಅಂತಕ್ಕಂಥ ಅಪಾರ ವಿಶ್ವಾಸ ಈ ಸಮಾಜ ನಿಮ್ಮ ಮೇಲೆ ಇಟ್ಟಿದೆ. ಅದನ್ನು ತಾವು ಉಳಿಸ್ಕೊಂಡು ಹೋಗಿ ಈ ಸಮಾಜದ ನ್ಯಾಯಯುತ ಬೇಡಿಕೆಗಳಾದಂತ ಈ ಸಮಾಜದ ಶೈಕ್ಷಣಿಕ ಅಭಿವೃದ್ಧಿ, ಸಾಮಾಜಿಕ ಅಭಿವೃದ್ಧಿ, ರಾಜಕೀಯ ಅಭಿವೃದ್ಧಿಗಾಗಿ ತಾವು ನಮಗೆ ಸಹಾಯವನ್ನು ಮಾಡಬೇಕು. ತಮ್ಗೆ ಗೊತ್ತಿದೆ, ತಾವು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾದಾಗ ನಾವು ಸಹ ನಿಮ್ಮ ಹತ್ರ ಬಂದು ನಮ್ಮ ಸಮಾಜದವರಿಗೆ ಸನ್ಮಾನ್ ಶ್ರೀ ಸಿದ್ದು ನ್ಯಾಮಗೌಡರಿಗೆ ಮಂತ್ರಿ ಮಾಡಿ ಸಾಹೇಬ್ರ ಅಂತ ಹೇಳಿದ್ರಿ.
ಮೇಡಮ್ ಸರ್, ಮೇಡಮ್ ಈ ಕಡೆ ಬರ್ರಿ.
ಬೇಡ ನೋಡಿ, ಈ ಸಂದರ್ಭಗಳಿಗೆ ಆಗೋದಿಲ್ಲ, ಮುಂದಿನ ನಿರ್ಮಾಣದಲ್ಲಿ ಯಾರಿಗಾದ್ರೂ ಮಾಡ್ತೇವೆ. ಇವತ್ತು ಎಪ್ಪತ್ತೈದು ವರ್ಷ ಸ್ವತಂತ್ರ ಸಿಕ್ಕರು ಇಷ್ಟೊಂದು ಬೃಹದಾಕಾರವಾದಂತ ಜನಾಂಗಕ್ಕೆ ನಮ್ಮ ಕೂಗನ್ನು ಸಚಿವ ಸಂಪುಟದಲ್ಲಿ ಸಲ್ಲಿಸಲು ನಮ್ಮ ಸಮಾಜದಿಂದ ಒಬ್ಬರು ಮಂತ್ರಿ ಇಲ್ಲಂದ್ರೆ ನಾವು ಎಷ್ಟೊಂದು ರಾಜಕೀಯವಾಗಿ ಹಿಂದುಳಿದೇವೆ ಅನ್ನೋದು ತಮ್ಮ ಗಮನಕ್ಕೆ ತರ ಬಯಸ್ತಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಎಲ್ಲ ಗೌರವಾನ್ವಿತ ಸಚಿವರು, ನೀವು ನಾಳಿನ ದಿವಸ ಈ ಸಮಾಜಕ್ಕೆ ನ್ಯಾಯವನ್ನು ಕೊಡ್ತಕ್ಕಂತ ಒಂದು ವಿಷಯಕ್ಕೆ ಸ್ಪಂದಿಸ್ತೀರಿ ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು ಇವತ್ತು ಮಾನ್ಯ ವಿಜಯಪುರದ ಜಿಲ್ಲಾಧಿಕಾರಿಗಳ ಮುಖಾಂತರ ತಮಗೂ, ತಮ್ಮ ಸಚಿವ ಸಂಪುಟದ ಸಹೋದ್ಯೋಗಿಗಳಿಗೂ, ಉಪಮುಖ್ಯಮಂತ್ರಿಗಳಿಗೂ, ಮುಖ್ಯಮಂತ್ರಿಗಳಿಗೂ, ರಾಜ್ಯಪಾಲರಿಗೂ, ರಾಷ್ಟ್ರಪತಿಗಳಿಗೂ, ಪ್ರಧಾನಮಂತ್ರಿಗಳಿಗೂ ಒಂದು ಬೇಡಿಕೆಯನ್ನು ಕೊಡ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳಾಗಿ ಪರವಾಗಿ ಆಗಮಿಸಿದಂತ ಗೌರವಾನ್ವಿತ ಅಧಿಕಾರಿಗಳು ಈ ನಮ್ಮ ಬೇಡಿಕೆಯನ್ನ ತ್ವರಿತವಾಗಿ ಶ್ರೀಯುತ ದೇಸಾಯಿ ಅವರು ಈ ಮನವಿಯನ್ನು ಸ್ವೀಕರಿಸಲಿಕ್ಕೆ ಆಗಮಿಸಿದ್ದಾರೆ. ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ನಾಳೆ ಸಚಿವ ಸಂಪುಟದ ಸಭೆಯಲ್ಲಿ ನಿರ್ಣಯ ಆಗೋದ್ರಿಂದ ನಾವು ಆತುರ ಆತುರದಿಂದ ಇವತ್ತು ಒಂದೇ ಫೋನ್ ಕರೆ ಕೊಟ್ಟಾಗ ಸಾವಿರಾರು ಜನ ನಮ್ಮ ಸಮಾಜದವರು ತಾವಾಗೆ ಓಡಿ ಬಂದು ಸಮಾಜಕ್ಕೆ ಅನ್ಯಾಯ ಆಗ್ತಿದೆ ಅಂದ್ರೆ ನಾವೆಲ್ಲರೂ ಹೋರಾಟಕ್ಕೆ ಸಜ್ಜಾಗೋಣ ಅಂದ್ರು. ಹೋರಾಟ ನಮ್ಮ ಸರ್ಕಾರದ ವಿರುದ್ಧ ಹೋರಾಟ ಇಲ್ಲ. ಇವತ್ತು ಆಯೋಗ ತಪ್ಪು ಮಾಡಿದೆ, ಅದನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಸರ್ಕಾರ ಕೂಲಂಕುಷವಾಗಿ ಪರಿಗಣನೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಮಾನ್ಯ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು ನಿನ್ನೆ ದಿನ ಹೇಳಿದ್ದನ್ನು ನಾವೆಲ್ಲ ಕೇಳಿದ್ದೇವೆ. ನಾವು ಯಾರು ಸರ್ಕಾರದ ವಿರುದ್ಧ ಇವತ್ತು ಕೂಗಾಗ್ತಾ ಇಲ್ಲ. ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ, ನಮ್ಮ ಈ ಒಂದು ಮನವಿಯನ್ನ ಮನ್ನಿಸಿ ಇದು ಮರುಪರಿಶೀಲನೆ ಮಾಡಬೇಕು. ಮಾಡದೆ ಹೋದರೆ ಮಾಡದೆ ಹೋದರೆ ನಾವು ಪೂಜ್ಯ ಗುರುಗಳ ನೇತೃತ್ವದಲ್ಲಿ ನಮ್ಮ ಸಮಾಜದ ಎಲ್ಲ ಮುಖಂಡರು ಇಡೀ ರಾಜ್ಯ ಪ್ರವಾಸವನ್ನು ಮಾಡಿ ಬೆಂಗಳೂರಿನಲ್ಲಿ ಬೃಹತ್ ಹೋರಾಟ ಮಾಡುವುದರ ಮುಖಾಂತರ ನಮ್ಮ ಸಮಾಜಕ್ಕೆ ಅನ್ಯಾಯವಾದದ್ದನ್ನು ಪ್ರತಿಭಟಿಸಬೇಕಾಗ್ತದೆ. ಅಂತ ಒಂದು ದುಸ್ಸಾಹಸ ಅಂತ ಒಂದು ದುಸ್ಸಾಹಸಕ್ಕೆ ನಾವು ಹೋಗದ ಹಾಗೆ ತಾವೆಲ್ಲರೂ ಇದೇ ಹಂತದಲ್ಲಿ ನ್ಯಾಯವನ್ನು ಒದಗಿಸಬೇಕು ಅಂತೇಳಿ ಮತ್ತೊಮ್ಮೆ ಮನವಿಯನ್ನು ತಮ್ಮಲ್ಲಿ ಮಾಡಿಕೊಂಡು ಈ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಈ ಒಂದು ಸಮಾಜಕ್ಕೆ ಆದಂತ ಅನ್ಯಾಯವನ್ನ ತಾವು ಸಾರ್ವಜನಿಕರಿಗೂ ಮತ್ತು ಸರ್ಕಾರದ ಗಮನ ತಂದು ಈ ಸಮಾಜಕ್ಕೆ ನ್ಯಾಯ ಕೊಡಿಸ್ತೀರಿ ಅಂತಕ್ಕಂಥ ವಿನವಿಯನ್ನು ಮನವಿಯನ್ನು ಸಹ ನಾ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ವಂದನೆಗಳನ್ನು ಸಲ್ಲಿಸಿ ಈ ಮನವಿಯನ್ನ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಶ್ರೀಯುತ ಬಿ ಬಿ ಪಾಸೋಡಿ ಸರ್ ಅವರು, ಗೌರವಾಧ್ಯಕ್ಷರಾದ.